ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಯ್ ಗಾಯ್ಸ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಆಲ್ಮೋಸ್ಟು ಟ್ವೆಲ್ ತರ್ಟಿ ಆಗಿದೆ. ನನ್ನ ಮಗನ ಸ್ವಲ್ಪ ಫೋಟೋಶೂಟ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಫಸ್ಟೇ ಹೋಗೋದೆಲ್ಲ ಎಂಟ್ರೆನ್ಸೆಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ನಾವು ಮರ್ತೋಯ್ತು ಸ್ವಲ್ಪ, ಅದಕ್ಕೆ ಒಳಗಡೆದಷ್ಟೇ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನನಗೆ ತುಂಬ ಆಫರ್ಡಬಲ್ ಪ್ರೈಸ್ ಅಂತ ಅನ್ನಿಸ್ತು. Photoshoot ಆಲ್ಮೋಸ್ಟ್ ಟೆನ್ ಥೀಮ್ಸ್ ಇತ್ತು, ಅವರೇ ಟೆನ್ ಡ್ರೆಸ್ಸು ಕೊಟ್ಟಿದ್ದರು. ಮತ್ತು ಫುಲ್ ಫ್ರೆಂಡ್ಲಿಯಾಗಿದ್ದರು ಇದ್ದರು. ಫಿಫ್ಟಿ ಎಡಿಟೆಡ್ Photos ಕೊಡ್ತೀವಿ ಅಂತ ಹೇಳಿದರು. ನಿಮ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂತಂದರೆ ನಾನು ಲಾಸ್ಟಲ್ಲಿ ಅವ್ರದ್ದೊಂದು ವಿಸಿಟಿಂಗ್ ಕಾರ್ಡ್ದು ಫೋಟೋ ಹಾಕಿದ್ದೀನಿ, ನೀವು ಅದರ ಚೆಕ್ ಮಾಡ್ಕೋಬೋದು. ನಮ್ಮ ಮನೆಯವರಂತೂ ಫುಲ್ಲು ಎಲ್ಪ್ ಮಾಡ್ತಾಯಿದ್ರು, ಡ್ರೆಸ್ ಚೇಂಜ್ ಮಾಡೋದಾಗಲಿ ಎಲ್ಲ. ನಾನು ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ.
ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಅಲ್ಲಿ ತೋರ್ಸಪ್ಪ.
ಇಲ್ಲಿ ರ್ಯಾಬಿಟ್ ಪಾಪ ರ್ಯಾಬಿಟ್.
ಟಪ್ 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 ಟಪ್. ಅದು ಅತಿ ಸರಿ ಮಾಡು. ಪಾಪು ಉಪ್ಪ ಕೊಡು ರಾಬಿಟು.
ಬಂತು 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 ಬಂತು.
ಅವರು ಥೀಮ್ಸ್ ರೆಡಿ ಮಾಡೋಕ್ಕೆ, ಡ್ರೆಸ್ ಚೇಂಜ್ ಮಾಡೋಕ್ಕೆ ಮತ್ತು ಮಗುದು ಫೋಟೋ ತೆಗಿಯೋಕ್ಕೆ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಆಗುತ್ತೆ ಅಂತ ಹೇಳಿದರು. ನನ್ನ ಮಗ ಅಂತೂ ಫುಲ್ಲು ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಶೂಟ್ ಮಾಡಿಸ್ಕೊಂಡಂತೆ ಅವ್ರು ಹಂಗಂತ ಹೇಳ್ತಾಯಿದ್ರು. ನಾವು ಎಷ್ಟೋ ಮಕ್ಳಿಗೆ ಶೂಟ್ ಮಾಡಿದ್ವಿ, ಇವನಂತೂ ಫುಲ್ ಸೈಲೆಂಟ್ ಅಂತ.
ಮನೇಲಿ ಹಿಂಗೆ ಸೈಲೆಂಟ್ ಆಗಿರ್ತಾರ ಮೇಡಮ್?
ಇದಕ್ಕಿಂತ ಸೈಲೆಂಟ್ ಆಗಿರ್ತಾನೆ, ಅಂದ್ರೆ ಮ- ಕಿತಾಪತಿ ಮಾಡ್ತಾನೆ.
ಹಾ.
ಇವಾಗ ಸ್ವಲ್ಪ ನಿದ್ದೆ ಟೈಮ್ ಆಗ್ತೈತಲ್ಲ, ಸ್ವಲ್ಪ ಕಿತಾಪತಿ.
ಓ, ಈಗ ಪಾಪು ನಗು ಬರ್ತಿವಾಗ. ಏ
ಚಿನ್ನಿ ನಗ್ಬೇಕು ನೀನು.
ಏ ಓ
ನೋಡ್ತಿರ್ಬೋದು ಮಕ್ಳಿಗೆ ಶೂಟ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ. ನಾವಂತೂ ನನ್ನ ಮಗುನ ಫುಲ್ಲು ಅವನ್ನ ಅಲರ್ಟ್ ಮಾಡಿ ಆ ಕಡೆ ನೋಡೋ ಥರ ಮಾಡಿ ಫೋಟೋ ತೆಗ್ಸೋದಂತೂ ಸಾಕಾಗ್ಬಿಡುತ್ತೆ. ಬಟ್ ಇವನಂತೂ ಫುಲ್ಲು ಫ್ರೆಂಡ್ಲಿ ಆಗಿದ್ದ, ಫುಲ್ಲು ಕೋಆಪ್ರೇಟ್ ಮಾಡ್ತಿದ್ದ, ಬೇಗ ಶೂಟ್ ಮಾಡಿದ್ವಿ ಅಂತ ಅವ್ರು ಹೇಳ್ತಾ ಇದ್ದರು. ಬಟ್ ಇನ್ನೂ ಸಣ್ಣ ಸಣ್ಣ ಮಕ್ಕಳು ಇನ್ನೂ ಮಾತು ಕೇಳ್ದವಾದರೆ ಎಷ್ಟು ಕಷ್ಟ ಇರುತ್ತೆ.
ಚಪ್ಪಳ ತೆಗಿಬೇಕಾ? ಹಾ? ಏನ್ ಬೇಕಾದ್ರು ಮೆಕ್ಯಾನಿಕ್ ಆಗ್ತೀಯಾ? ಹೌದಾ? ಹಾ, ಅದಕ್ಕೆ ಉಪ್ಪ ಕೊಡು ಅದಕ್ಕೆ.
ಉಪ್ಪ ಕೊಡ್ತೀಯಾ? ವಾವ್.
ಇಲ್ಲಿ ಬಾ, ಇಲ್ಲಿ ಅಪ್ಪು. ಎತ್ತು ಎತ್ತು ಯೇ ಎತ್ತು ಎತ್ತು
ಆ, ಓಯ್, ಓಯ್,
ಯೇ
ಎತ್ತು ಎತ್ತು ಎತ್ತು.
ಓ, ಸೂಪರ್ ಬಿಡಮ್ಮ, ಸೂಪರ್.
ಅಯ್ಯಪ್ಪ. ಯೇ.
ಮೇಡ ಎತ್ಕೋ, ಮೇಡ ಎತ್ಕೋ. ಅಯ್ಯೋ, ನೀನು ಬಿದ್ದೋಗ್ಬಿಟ್ಟಲ್ಲಪ್ಪ.
ನನ್ನ ಮಗನಿಗೆ ಇವಾಗ ನಿಯರ್ಲಿ ಟೂ ಇಯರ್ಸ್ ಆಗಿಬಿಡುತ್ತೆ ಇನ್ನು ಎರಡು ತಿಂಗಳು ಹೋದರೆ. ಅದಕ್ಕೆ ಹೆಂಗಿದ್ರು ಆಫರ್ಡಬಲ್ ಇತ್ತಲ್ಲ ಅಂತ ಮಾಡಿಸ್ತಾ ಇದ್ದೆ, ಅದಕ್ಕೆ ಟೂ ಅಂತ ಇಡ್ಸಿದ್ದೀನಿ ನೋಡಿ. ಇವಾಗ ಕರೆಂಟ್ ಹೋಗ್ಬಿಟ್ಟಿದೆ. ಇವನಂತೂ ಅಲ್ಲಿ ಆಟ ಆಡ್ಕೊಂಡು ಕೂತಿದ್ದಾನೆ. ಅವ್ರು ಆಲ್ರೆಡಿ ಸೆಟಪ್ ಮಾಡಿಬಿಟ್ಟಿದ್ದಾರೆ.
ಇಲ್ಲೇ ಎಷ್ಟು ವರ್ಷದಿಂದ ಇದ್ದೀರಾ? ಇದೇ ಇದೇ ಬಿಸ್ನೆಸ್ ಮೊದಲಿಂದ ಬಿಸ್ನೆಸ್ ಇದೇನಾ ಮಾಡ್ತಾರೆ ಮೊದಲಿಂದ ನೀವು?
ನಾವು ಹುಟ್ಟಿದ್ದಲ್ಲ ಇಲ್ಲೇ. ಹಾ, ಇಪ್ಪತ್ತಾರು ವರ್ಷ ಆಯ್ತು ಈಗ. ಅಯ್ಯಪ್ಪ.
ನಾವು ಇವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದ್ರು ನೋಡಿ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದಾರೆ ಅಂತ. ನಮಗಂತೂ ತುಂಬ ಖುಷಿ ಆಯಿತು. ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದು ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಬೇಗ ಟೈಮ್ ಹೊರ್ಟೋಯ್ತು. ನಿಮಗೂ ಏನಾದರೂ ಇಷ್ಟ ಆದರೆ ಮಾಡಿಸ್ಕೊಳ್ಳಿ. ನಾನು ಏನು ಪ್ರಮೋಷನ್ ವೀಡಿಯೋ ಥರ ಏನು ಮಾಡ್ತಿಲ್ಲ, ನಾರ್ಮಲಾಗೆ ಮಾಡ್ತಿರೋದು. ಯಾರಿಗಾದ್ರೂ ಯೂಸ್ಫುಲ್ ಆದರೆ ಆಗಲಿ ಅಂತ ಅಂದ್ಬಿಟ್ಟು.
ಆ, ಏ, ಹಾಕ. ಆಂಟಿ ಆಂಟಿ ಹಾಕ್ತಾರೆ.
ಕೆಲವೊಬ್ಬರು ಥಿಂಕ್ ಮಾಡೋರು ಇರ್ತಾರೆ, ಇದೆಲ್ಲ ಶೋಕಿ, ವೇಸ್ಟ್ ಆಫ್ ಮನಿ ಅಂತ ಅಂದ್ಬಿಟ್ಟು. ಒಬ್ಬೊಬ್ಬರು ಥಿಂಕಿಂಗು ಒಂದೊಂದು ಥರ ಇರುತ್ತೆ, ಅದು ಅವ್ರವ್ರ ಒಪಿನಿಯನ್ನು, ಅದಕ್ಕೇನು ಹೇಳೋಕ್ಕಾಗಲ್ಲ. ಈಗ ನಾನು ಹೇಳಬೇಕು ಅಂತಂದರೆ, ನಾವು ಒಂದು ಸಲ ಎಲ್ಲಾದರೂ ಹೋಗ್ತೀವಿ, ಏನಾದರೂ ತೊಗೋತೀವಿ ಅಂತಂದ್ರೇ ಒಂದು ಸಾವಿರ, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರದವರೆಗೂ ಖರ್ಚಾಗುತ್ತೆ. ಅದರಲ್ಲಿ ಒಂದು ಮೂರು ಸಾವಿರ ನಮ್ಮ ಮಗುನ ಮೆಮೊರಿಗೆ ಇಟ್ಟರೆ ಏನು ತಪ್ಪಾಗಲ್ಲ ಅಲ್ವಾ? ನನ್ನ ಒಪಿನಿಯನ್ ಯಾವ ಥರ ಅಂತಂದರೆ, ನಾನು ಹತ್ತು ರೂಪಾಯಿ ದುಡಿತಿದ್ದೀನಿ ಅಂತಂದರೆ ಏಳು ರೂಪಾಯಿ ಸೇವ್ ಮಾಡಿ ಮೂರು ರೂಪಾಯಿ ಎಂಜಾಯ್ ಮಾಡಬೇಕು. ಆ ಥರ ನಾನು ಫಾರ್ ಎಕ್ಸಾಂಪಲ್ ಹೇಳಿದ್ದು. ಯಾಕೆ ಅಂತ ಅಂದರೆ ನಾವು ನಾಳೆ ದಿನ ಇರ್ತೀವೋ ಇರಲ್ವೋ, ಇದ್ದಿದ್ದಷ್ಟು ದಿನ ಸ್ವಲ್ಪನಾದರೂ ಎಂಜಾಯ್ ಮಾಡಿರಬೇಕು. ಆವಾಗ ನಾವು ನಾಳೆ ದಿನ ಒಂದು ಸತ್ರೂ ಒಂದು ಮೆಮೊರಿ ಥರ ಇರುತ್ತೆ. ನಾವು ಬದುಕಿದ್ಕೂ ಮನುಷ್ಯನಾಗಿ ಹುಟ್ಟಿದ್ಕೂ ಒಂದು ಸಾರ್ಥಕತೆ ಅಂತ ಅನಿಸುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ನಿಮಗೂ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡ್ತೀನಿ ನೋಡಿ. ಇದು ನಾನು ಎಲ್ಲಿ ಮಾಡಿಸ್ದೆ ಏನೋ, ನಿಮಗೂ ಬೇಕು ಅಂತಂದರೆ ಈ ನಂಬರ್ಗೆ ಫೋನ್ ಮಾಡಿ ಕಾಲ್ ಮಾಡಿ ಬುಕ್ ಮಾಡ್ಕೋಬೋದು. ಟೈಮ್ ಅನ್ನೋದು ತುಂಬ ಪ್ರೀಷಿಯಸ್ಸು, ಅದನ್ನು ಹೇಗಾಗೂ ವೇಸ್ಟ್ ಮಾಡಬಾರ್ದು. ಈಗ ನಾನು ಫೋಟೋಶೂಟ್ ಮಾಡಿಸಿಲ್ಲ ಅಂತಂದರೆ ಮುಂದೊಂದು ದಿನ ನಾನು ಯಾರನ್ನಾದ್ರೂ ನೋಡಿ ಈ ಥರ ಮಾಡಿಸಿಲ್ಲ ಅಂತ ಯಾವತ್ತೂ ಫೀಲ್ ಮಾಡ್ಕೋಬಾರ್ದು. ಇಲ್ಲಾಂದರೆ ಫೀಲ್ ಮಾಡ್ಕೊಳ್ದೇ ಇರೋ ಥರ ನಾವು ಇರಬೇಕು. ಆವಾಗ ನಾವು ಮಾಡಿಲ್ಲ ಅಂದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಾನೀಗ ಯಾವ ಥರ ಅಂತಂದರೆ, ಅವ್ರು ಈ ಥರ ಮಾಡಿಸಿದ್ರು, ಇವ್ರು ಆ ಥರ ಮಾಡಿಸಿದ್ರು ಅಂತಲ್ಲ, ನನ್ನ ಬಡ್ಜೆಟ್ಟಿಗೆ ನನ್ನ ಟೈಮಿಗೆ ಯಾವ ಥರ ನನಗೆ ಎಷ್ಟು ಸೂಟಾಗುತ್ತೆ ಅದನ್ನಷ್ಟೇ ನಾನು ಮಾಡೋದು. ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತ ನಾನು ಯಾವತ್ತೂ ಮಾಡಿ ಅಥವಾ ನಾನು ಮಾಡೋದು ಮಾಡೋಕ್ಕೋಗಲ್ಲ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ.